ನೀವು ಲವ್ ಮಾಡ್ತಾರೋ ಆ ಇಬ್ರು ಹುಡುಗರು ಒರಿಜಿನಲ್ ಅಲ್ಲ,
ಡೂಪ್ಲಿಕೇಟ್ಸ್. ಅವರಿಬ್ರು ಅಮೆರಿಕದಿಂದ ಬಂದಿದ್ದಾರೆ ಅಂತ ನೀವಿಬ್ರು ನಿಮ್ಮಪ್ಪ ನಂಬಿದ್ದೀರಾ? ಖಂಡಿತ ಹೇಳ್ತಾ ಇದ್ದೀವಿ, ಅಮೆರಿಕದವ್ರು ಅಲ್ಲ.
ಅವ್ರು ಮುಸ್ಲಿಂ ನೋಡಿದ್ರೆ ಗೊತ್ತಾಗಲ್ಲ, ಒಂದ್ ಚೂರಾದ್ರೂ ಅಮೆರಿಕ ಶೇಡ ಎಲ್ಲಾದ್ರೂ ಕಾಣುತ್ತಾ?
ಅವ್ರ ಮಾತಾಗ್ಲಿ, ನಡತೆ ಆಗ್ಲಿ, ಅವ್ರ ಹುಟ್ಟಾಗ್ಲಿ, ಸ್ಕಿನ್ ಟೋನ್ ಆಗ್ಲಿ ಒಂದಕ್ಕೊಂದು ಮ್ಯಾಚ್ ಆಗುತ್ತಾ?
ಹಾ, ತಲೆ ಕೂದ್ಲು ಈ ಬಣ್ಣ, ಮೀಸೆ ಕೂದ್ಲು ಈ ಬಣ್ಣ.
ಯಾರ ಬಗ್ಗೆ ಯಾರ ಬಗ್ಗೆ ಏನ್ ಮಾತಾಡ್ತಾ ಇದ್ದೀರಾ ನೀವು?
ನೀವು ನಂಬೋದಿಲ್ಲ ಅಂತ ನಮಗ್ ಗೊತ್ತಿದೆ.
ನಿಮ್ಮ ಅಪ್ಪನೇ ನಮ್ಮ ಮಾತು ನಂಬಲಿಲ್ಲ, ನೀವೇನ್ ನಂಬ್ತೀರಾ?
ನೋಡ್ರಮ್ಮ, ಈಗ ನೀವು ಸ್ವಲ್ಪ ಯಾಮಾರಿದ್ರೆ ಜೀವನ ಪೂರ್ತಿ ಕಣ್ಣೀರ್ ಹಾಕ್ಬೇಕು, ವರ್ಷಕ್ಕೆ ಯಾರು ಬರೋದಿಲ್ಲ.
ಪ್ರೂವ್ ಮಾಡ್ತೀರಾ?
ಒಂದೇ ಒಂದು ಅವಕಾಶ ಕೊಡಿ.
ಏನ್ ಮಾಡ್ಬೇಕು?
ಬನ್ನಿ ಬನ್ನಿ. ಹಾ, ಒಂದ್ ಕೆಲಸ ಮಾಡಿ, ನೀವಿಬ್ರು ಅಲ್ಲಿ ಹೋಗಿ ಬಚ್ಚಿಟ್ಕೊಳ್ಳಿ. ಹಾ, ಹೋಗಿ ಹೋಗಿ.
ಹೋಗಿ ಹೋಗಿ ಬನ್ನಿ.
ಏ ಬನ್ನಿ ಇಲ್ಲಿ. ಅವರಿಬ್ರು ಬರ್ತಿದ್ದಾಗೇನೆ ಪಾಸ್ಪೋರ್ಟ್ ಎಲ್ಲಿ ಅಂತ ಕೇಳಿ.
ಪಾಸ್ಪೋರ್ಟ್ ನೋಡಿದ್ರೆ ಅವ್ರ ಫೇಸ್ ಕಟ್ ಹೆಂಗೈತೆ ಗೊತ್ತಾಗತ್ತೆ.
ಬಚ್ಚಿಟ್ಕೊಳ್ಳಿ.
ಓಕೆ.
ಏನು ಏನು ಯೋಚನೆ ಮಾಡ್ತಾ ಇದ್ಯಾ?
ಈಗ ನಮ್ ರೂಮಲ್ಲಿ ಯಾರು ಇದ್ದೀವಿ?
ಹ್ಮ್, ನಾವಿಬ್ರು, ಅವರಿಬ್ರು.
ಹಾ, ನಮ್ ಪರ್ಮಿಷನ್ ಇಲ್ಲದೆ ನಮ್ ರೂಮ್ ಒಳಗ್ ಸೇರ್ಕೊಂಡ್ರ ಆ ಮುದಿಗೂಬೆಗಳನ್ನ ಹೆಂಗಾದ್ರೂ ಓಡಿಸ್ಬೇಕು ಕಣ.
ಓಡ್ಸೋಣ ಸುಮ್ನಿರು. ದೊಣ್ಣೆ ತಗೊಂಡ್ ಸೊಂಟ ಮುರಿದಾಕ್ಬಿಟ್ರೆ ಎಲ್ಲೋ ಒಂದ್ ಕಡೆ ಬಿದ್ಕೊಂಡಿರ್ತಾರೆ.
ಅವ್ರಿಬ್ರಿಂದ ನನ್ ತಲೆ ಕೆಟ್ಟೋಗಿದೆ ಕಣ.
ಇದು ಹ್ಯಾಕ್ ಬಂತು ನಮ್ ರೂಮ್ ಒಳಗೆ? ಇದಿಲ್ಲಿತ್ತು ಅಂದ್ರೆ ನಮ್ಮನ್ ನಿದ್ದೆ ಮಾಡಕ್ ಬಿಡಲ್ಲ. ಎತ್ಕೋ ದೊಣ್ಣೆನಾ.
ಅಲ್ಲಿದೆ ನೋಡು, ಅಲ್ಲಿ. ಆ ಆ ಆ. ಏ ಅಲ್ಲೋಡ.
ರಮಿ ರಮಿ ಇಲ್ಲಿ ಕಣೋ, ಬೇಗ ಹೊಡಿ, ಅದು ಹಾರಿ ಹೋಗುತ್ತೆ. ಸೌಂಡ್ ಇಲ್ಲ, ಪರಾರಿ.
ಅಯ್ಯೋ, ಕೂಗ್ಬೇಡಿ ಕೂಗ್ಬೇಡಿ ಕೂಗ್ಬೇಡಿ, ಅಯ್ಯೋ ಕಚ್ಬೇಡಿ ಕಚ್ಬೇಡಿ, ಕೂಗ್ಬೇಡಿ ಕೂಗ್ಬೇಡಿ, ಪ್ಲೀಸ್ ಪ್ಲೀಸ್ ಕೂಗ್ಬೇಡಿ ಕೂಗ್ಬೇಡಿ, ಅಯ್ಯೋ ಕೂಗ್ಬೇಡಿ.
ಅಯ್ಯಯ್ಯೋ, ಬಂಡವಾಳ ಬಯಲಾಗೋಯ್ತು. ಕೂಕಬೇಡ್ರೆ ಕೂಕಬೇಡ್ರೆ, ನಿಜ ಹೇಳ್ತೀವಿ. ಕೂಕಬೇಡ್ರೆ ಕೂಕಬೇಡ್ರೆ, ನಿಜ ಹೇಳ್ತೀವಿ. ಕೂಕಬೇಡ್ರೆ ಕೂಕಬೇಡ್ರೆ ಕೂಕಬೇಡ್ರೆ.
ಸರಿಯಾಗಿ ಕೂತ್ಕೊಳ್ಳಿ.
ಸರಿ ಕೂತ್ಕೊಳ್ರಿ, ಸರಿ ಕೂತ್ಕೊಳ್ಳಿ.
ನೀವೀ ಕೂಕೋಬೇಡ್ರೆ,
ನೀವಿಬ್ರು ಕೂಗಾಡಿದ್ರೆ ಅದೇ.
ನಮಗ್ ಭಯ ಆಗುತ್ತೆ. ಅದು
ಆಕ್ಚುಲಿ ಸಾರಿ, ಆಕ್ಚುಲಿ ನಾವು ಅಮೆರಿಕನ್ಸ್ ಅಲ್ಲ, ಸೌತ್ ಇಂಡಿಯನ್ಸು.
ಇಂಡಿಯನ್ಸು, ಎಕ್ಸ್ಪೆಷಲಿ ಕರ್ನಾಟಕಿಯನ್ಸು,
ನಾವು ಪೇಂಟರ್ಸು, ಪ್ಲಾಂಟರ್ಸ್ ಅಲ್ಲ.
ಈಟರ್ಸು, ಚೀಟರ್ಸ್ ಅಂತ ಅಲ್ವೇ ಅಲ್ಲ, good boys, very good boys.
ಹೌದು, ಅದು
ಅದು ಏನ್ ನಡೀತು ಅಂದ್ರೆ, ಸಾರಿ, ಆರು ತಿಂಗಳ ಹಿಂದೆ
ಏನಾಯ್ತು ಅಂದ್ರೆ ನಾವಿಬ್ರು ನಾವ್ ಎಲ್ಲೇ ಹೊರಗಡೆ ಹೋದ್ರು ನಮ್ಮನ್ನ ಹಿಡ್ಕೊಂಡೋಗಿ ಮತ್ತೆ ಹುಚ್ಚಾಸ್ಪತ್ರೆ ಸೇರಿಸ್ಬಿಡ್ತಾರೆ.
ಅದಕ್ಕೆ ಇದೇ ಸೇಫೆಸ್ಟ್ ಪ್ಲೇಸು ಅಂತ ನಾವಿಲ್ಲೇ ಇದ್ಬಿಟ್ವಿ. ನಿಮ್ಗೆಲ್ಲ ಗೊತ್ತಾಗೋಯ್ತಲ್ಲ, ನಮಗಿನ್ನೇನ್ ಕೆಲಸ, ನಡಿ ಹೋಗೋಣ.
ನಿಂತ್ಕೊಳ್ಳಿ.
ಯಾಕೆ ಕೈ ಹಿಡ್ಕೊಂಡ್ರಿ?
ನಮ್ಮನ್ನೇನ್ ಪೊಲೀಸ್ ಗಿಡ್ಕೊಡ್ತೀರಾ?
ಇಲ್ಲ, ನಮ್ ಹೃದಯದಲ್ಲಿ ಇಟ್ಕೋತೀವಿ.
ಸುಂದರ ಮಕ್ಳು ಅಮ್ಮ ಬೇಕು ಅಂತಿದ್ದಾರಲ್ಲ.
ಅಣ್ಣಯ್ಯ, ಕೊಡ್ಸೋಣ ಅಣ್ಣಯ್ಯ,
ಆ ಶೆಟ್ರ ಅಂಗಡಿಲಿ ಮಾರ್ತಾರೆ, ತಂದು ಕೊಟ್ಬಿಡು.
ಕಾಚ್ಕೊಡು.
ದಡ್ಡ ನನ್ ಮಗನೇ. ಏಯ್, ಆ ಹುಚ್ಚ ನನ್ ಮಕ್ಕಳನ್ನ ಮೊದ್ಲು ಹಿಡಿದು ಒಳಗಾಕ್ಬೇಕು. ಅವತ್ ತಪ್ಪಿಸ್ಕೊಂಡ್ರು ಇದುವರೆಗೂ ಸಿಕ್ಕಿಲ್ಲ. ಅಕಸ್ಮಾತ್ ಅವ್ರು ಸಿಗದೆ ಇದ್ರೆ ನಮ್ಮನ್ನ ಒಳಗಾಕ್ತಾರೆ, ನಾವು ಕಂಬಿ ಎಣಿಸ್ಬೇಕಾಗತ್ತೆ.
ಹೌದು ಅಣ್ಣಯ್ಯ, ಆ ಪೊಲೀಸ್ನವರು ಇಲ್ಲಿವರೆಗೂ ಏನ್ ಮಾಡಿದಾರೆ ಅಂತ ವಿಚಾರಿಸ್ಕೊಂಬರೋಣ ಬಾ.
ಹ್ಮ್ ಲೇ, ಇವ್ರು ಸರಿಯಾಗಿ ನೋಡ್ಕೊಳ್ರ, ಬಂದೇ ಇರೋ.
ಆಯ್ತು ಮಾಮ. ಅಮೇರಿಕಾ ಅಮೇರಿಕಾ.
ಮಾಮ ಮಾಮ ಮಾಮ, ಇವ್ರೇ ಇವ್ರೇ ಇವ್ರೇ
ಅದು ಆ ಯಾರು
ಇವ್ರೇ ಅವರು, ಅವರೇ ಇವ್ರು.
ಯಾರು ಯಾರು ಹ್ಮ್
ಮಾಮ, ಏರ್ಪೋರ್ಟ್ ಬಾತ್ರೂಮ್ ಅಲ್ಲಿ ತಲೆ ಬುರುಡೆ ಹೊಡೆದಾಕಿದ್ವಲ್ಲ, ಇವ್ರೇ ಇವ್ರೇ ಇವ್ರೇ.
ಹಾ ಅಯ್ಯೋ, ಕಳ್ಳನ ಮಕ್ಳು ಅವತ್ತಿಂದ ಇವ್ರು ಇಲ್ಲೇ ಇದ್ದಾರೆ. ಇವ್ರು ಯಾರು ಅಂತಾರೆ ನಮಗೆ ಗೊತ್ತಾಗ್ಲಿಲ್ವಲ್ಲೋ?
Hey, what's this? What's happening? ನೀವು ಅಮೆರಿಕದಿಂದ ಬಂದಿದ್ದೀರಾ?
What? ಆ ನನ್ನ ಮಕ್ಳಿಗೆ ಅರ್ಥ ಆಗುತ್ತಾ?
ಇಲ್ಲ.
ನೀ ಸ್ವಲ್ಪ ಸುಮ್ಮನೆ ಇರು. Are you from America?
Yeah yeah.
ಅದು ಮಾಮ
ಮಾವ
ಆ
ಮಾಮ
ಮಾವ, ಅಯ್ಯೋ ಮಾವ
ಮಾಮ ಮಾಮ
ಹ್ಮ್ ಮತ್ತೆ ಯಾಕಪ್ಪ ಒಕ್ಕರ್ಸಿದ್ರು ಈ ನನ್ ಮಕ್ಕಳು? ಸಾಲದಕ್ಕೆ ಜೊತೆಯಲ್ಲಿ ಒಂದ್ ಪಟಾಲಂ ಬ್ಯಾಚ್ ಬೇರೆ ಕರ್ಕೊಂಬತ್ತಾವ್ರೆ. ಡ್ರೈವರ್, ಅತಾರ ಎಲ್ಲ ಸಿದ್ಧ ಮಾಡಿಟ್ಕೋ.
ಯಜಮಾನ್ರೆ,
ಹಾ.
ಮಾಮ ಮಾಮ ಮಾಮ.
ಮಾಮ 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 ಮಾಮ.
ಏಯ್ ಥೂ, ಮತ್ತೆ ಯಾಕೆ ಒಕ್ಕರ್ಸ್ಕೊಂಡ್ರಿ ಇಲ್ಲಿ?
ಹಾ, ಮ್ಯಾಟ್ರ್ ಇದೆ. Here is real.
ಅಮೆರಿಕದ ಒರಿಜಿನಲ್ Pakka Chukka ಇವರೇ.
ಯಾರು?
ಇಬ್ರು.
ಏ ಥೂ, ಎಲ್ಲಿಂದ ಹಿಡ್ಕೊಂಬಂದ್ರ ಈ ಗುಜ್ರಿ ನನ್ ಮಕ್ಕಳನ್ನ?
ಹಾ, ನೀನ್ ಹಿಂಗಂತೀಯ ಅಂತ ನಮಗ್ ಗೊತ್ತು. ಏ, ನಿಮ್ಮ ಅಪ್ಪಂಗೆ ಫೋನ್ ಮಾಡ್ರ ಮಾಡ್ರು.
ಮಾಡಿ ಮಾಡ್ರೆ.
Hello, hello dad.
Hello.
Dad, how are you dad?
I am fine son. How are you and your would be?
Dad, they are all fine dad, but we are bad.
Hello, Dad. Somebody has cheated us, Dad. This this man is not ready to believe that we are your children, Dad. Please do something, Dad. Dad, please.
Hmm. Hello.
Hello.
Hi Mitra. ಯಾವ ಎರಡು ಕಜ್ಜಿ ನಾಯಿಗಳು ನಿನ್ನ ಡ್ಯಾಡಿ ಅಂತ ಕರಿತಾ ಇದ್ದಾವಲ್ಲೋ?
ನನ್ನ ಮಕ್ಕಳು ನನ್ನ ಡ್ಯಾಡಿ ಅಂತ ಕರೀತೆ, ನಿನ್ನ ಕರೀತಾರೆ.
ಹಂಗಾರೆ ಇವು ನಿನ್ ಮಕ್ಳ?
ಇನ್ನೇನು?
ಮತ್ತೆ ನಮ್ಮನೆ ಒಳಗಿರೋರು?
ನಿಮ್ಮನೇಲಿ ಆಳು ಕಾಳು ಇರ್ತಾರೆ, ನಾಯಿ ನರಿಗಳು ಇರ್ತವೆ, ಅವರೆಲ್ಲ ನನ್ ಮಕ್ಳಾಗ್ತವೇನೋ?
ಅಯ್ಯಯ್ಯಪ್ಪ.
ಸ ಗ
ಗೋಪಾಲ ಬಟ ಹಿಡಿದ್ರ ನನ್ನ ಮಕ್ಕಳ.
ಪ ನಿ
Set up, set up,
ಸರಿ ಗ ಮ ಪ ದ ನಿ ಸ.
set up. ಎಲ್ಲ ನನ್ನ ಹಿಂದೆ ಬರ್ತಾ ಇದ್ರಲ್ಲ, ಏನು ಉಂಡಕ ಹೋಯ್ತಾ ಇದ್ದೀನಿ? ಅಯ್ಯೋ ಬಟ್ಟೆ ತಾವ, ಎಲ್ಲ ಒಂದು ರೂಮ್ ಹುಡುಕಿ. ಸೆಟಪ್. ಎಲ್ಲ ಉತ್ಕೊಂಡವ್ರೆ ನನ್ನ ಮಕ್ಕಳು. ಆ ನನ್ನ ಮಕ್ಕಳು ಡೂಪ್ಲಿಕೇಟ್ ಅಂತ ಗೊತ್ತಾಗದೆ ನಾನೇ ನಿಮ್ಮಿಬ್ಬರನ್ನು ಕುತ್ತಿಗೆ ಹಿಡಿದು ಅವ್ರ ರೂಮಳಿಕೆ ದಬ್ತಾ ಇದ್ದೆ. ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಆ ಅಂತದೇನಾರು ನಡೆದೈತೇನಮ್ಮ? ಅಬ್ಬಾ, ಇದೇನಲ್ಲ ಕುರಿ ಚರ್ಮ ಸುಲ್ದಿಟ್ಟಾಗೆ ತಲೆ ಚರ್ಮನೆಲ್ಲ ಸುಲ್ದಿಟ್ಟೋಗವ್ರೆ.
ಇದನ್ನೇ ಹಿಂಗ್ ಹಾಕೊಂಡು ಯಾಮಾರಿಸಿರೋದು.
ಆ
ಏ, ನಿಮ್ ಬಂಡವಾಳ ಎಲ್ಲ ಗೊತ್ತಾಯ್ತು, ಬನ್ರ ಈಚೆ.
Open the door.
ಸಾಕು, ಓಪನ್ ಆಗೋಯ್ತಲ್ಲೋ.
ಏಯ್, ಬನ್ರ ಹೊರಗಡೆ.
ಏ, ಅವ್ರ ಹಂಗೆಲ್ಲ ಕರೆದ್ರೆ ಬರಲ್ಲ ಕಣೋ. ಒತ್ಕೊಂಡ್ರು ಒತ್ಕೊಂಡ್ರು. ಎಲ್ಲೋ ಮಾಯ ಆಗ್ಬಿಟ್ಟವ್ರೆ.
ಕಳ್ಳನ್ ಮಕ್ಕಳು ಪರಾರಿ ಆಗ್ಬಿಟ್ರು.
ಆ ಚಾಚಿ.